ಇದು ನ್ಯಾಯ ಅಲ್ಲ, ಇದು ನ್ಯಾಯ ಅಲ್ಲ, ಇದು ನ್ಯಾಯ ಅಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ನಮ್ಮನ್ನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನಕಲಿ ವೈದ್ಯ ಅಂತ ಬಿಂಬಿಸುವುದು ಖಂಡನಾರ್ಹ.
ನಮಗೆ ಪ್ರಾಥಮಿಕ ಹಂತದ ಚಿಕಿತ್ಸೆ ಕೊಡಲಿಕ್ಕೂ ಅವಕಾಶ ಕೊಡಿ, ಎಮರ್ಜೆನ್ಸಿ ಮೆಡಿಸಿನ್ಸ್.
ಒಬ್ಬ ಹನ್ನೆರಡೂವರೆ ಗಂಟೆ ರಾತ್ರಿಗೆ ಒಬ್ಬ ಪೇಷಂಟ್ ಬಂದರೆ ನನ್ನಲ್ಲಿ ಬದುಕಿಸ್ಲಿಕ್ಕೆ ನಿನ್ನಲ್ಲಿ ಸಾಧ್ಯ ಇಲ್ಲ, ನೀನು ಇಪ್ಪತ್ತು ಕಿಲೋಮೀಟರ್ನ ದೂರದಲ್ಲಿ ಅಥವಾ ಒಂದು ಡಾಕ್ಟರ್ನ ಹತ್ರ ಹೋಗಬೇಕು, ಹಾಸ್ಪಿಟಲ್ ಹೋಗಬೇಕು ಅಂತ ಹೇಳಬೇಕಾ ಅಥವಾ ಅವರು ಆ ರೋಗಿಯನ್ನು ಬದುಕಿಸಬೇಕಾ ಎಂಬ ಪ್ರಶ್ನೆ ಬಂದಿದೆ.
ಪ್ರಾಥಮಿಕ ಹಂತದ ಚಿಕಿತ್ಸೆಯಲ್ಲಿ ನಮ್ಮ ಮೂಲ ಪದ್ಧತಿಯೊಂದಿಗೆ ಅವಶ್ಯಕ ಅಲೋಪತಿ ಔಷಧಗಳನ್ನು ಬಳಕೆ ಮಾಡಲು ಕಾಯ್ದೆಗೆ ತಿದ್ದುಪಡಿ ತರುವಂತೆ ಆಗ್ರಹಿಸಿ ತುಳುನಾಡು ರಕ್ಷಣಾ ವೇದಿಕೆಯ ಆಯುರ್ವೇದ ವೈದ್ಯರು ಉಡುಪಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದಾರೆ.
ಹಲವಾರು ವರ್ಷಗಳಿಂದ ನಾವು ಕ್ಲಿನಿಕನ್ನು ನಡೆಸ್ಕೊಂಡು ಬಂದಿದ್ದೇವೆ. ಇದೇ K P M E act under ನಾವು ರಿಜಿಸ್ಟರ್ ಆಗಿ ಕ್ಲಿನಿಕನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ನಮ್ಮನ್ನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನಕಲಿ ವೈದ್ಯ ಅಂತ ಬಿಂಬಿಸುವುದು ಖಂಡನಾರ್ಹ. ಹಾಗೆ ಸರ್ಕಾರಕ್ಕೆ ಮನವಿ ಏನಂತಂದರೆ, ಭಾರತದ ಹನ್ನೊಂದು ರಾಜ್ಯಗಳಲ್ಲಿ ಇವತ್ತು ಅಲೋಪತಿ ಔಷಧ ಬಳಸಲಿಕ್ಕೆ ಅನುಮತಿ ಇದೆ, ಬಿ ಎ ಎಮ್ ಎಸ್ ಪದವಿ ಪಡೆದಂಥ ವೈದ್ಯ. ಹಾಗೆ ನಾವು ಕರ್ನಾಟಕದ ಸರ್ಕಾರಕ್ಕೂ ಕೂಡ ಈ ಮೂಲಕ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಸ ರಾಜ್ಯದಲ್ಲೂ ಕೂಡ ಕಾಯ್ದೆಯನ್ನು ತಿದ್ದುಪಡಿ ತನ್ನಿ.
ಇತ್ತೀಚಿನ ದಿನಗಳಲ್ಲಿ ಈ ನಕಲಿ ವೈದ್ಯ ಪದ್ಧತಿ ಅಂತ ಹೇಳಿ ಬಿಂಬಿಸುವಾಗ ನಾವು ಪದವಿಯನ್ನು ಪಡೆದವರಿಗೂ ಸಹ ಅನ್ಯಾಯ ಆಗ್ತಾ ಇದೆ. ವಿಶೇಷವಾಗಿ ಹೇಳಬೇಕಾದ್ರೆ ಕೊರೋನಾ ಸಂದರ್ಭದಲ್ಲಿ ಸಾಕಷ್ಟು ಜನರ ಜೀವ ಉಳಿಸಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಮಗೆ ಪ್ರಾಥಮಿಕ ಹಂತದ ಚಿಕಿತ್ಸೆ ಕೊಡಲಿಕ್ಕೂ ಅವಕಾಶ ಕೊಡಿ, ಎಮರ್ಜೆನ್ಸಿ ಮೆಡಿಸಿನ್ಸ್. ಒಂದು ವೇಳೆ ರಸ್ತೆಯಲ್ಲಿ ಹೋಗುವಾಗ ಆಕ್ಸಿಡೆಂಟ್ ಆದರೆ ಅವರಿಗೆ ಪ್ರಾಥಮಿಕ ಚಿಕಿತ್ಸೆ ಕೊಡಲಿಕ್ಕೆ ಅಥವಾ ಎಮರ್ಜೆನ್ಸಿ ಮೆಡಿಸಿನ್ ಕೊಡಲಿಕ್ಕೆ ಅವಕಾಶ ಇರುವಾಗ ನಾವು ಪದವಿ ಪಡೆದವರಿಗೆ ಯಾಕೆ ಕೊಡ್ತಾ ಇಲ್ಲ ನೀವು ಎಂಬುದು ನಮ್ಮ ಕ್ವಶನ್. ಎಲ್ಲೋ ಒಂದು ಭ್ರೂಣ ಹತ್ಯೆ ಆಗಿದೆ ಅಂತ ಹೇಳಿದ ಸಂದರ್ಭದಲ್ಲಿ ಎಲ್ಲ ಆಯುರ್ವೇದ ವೈದ್ಯರ ಕ್ಲಿನಿಕನ್ನು ಬಂದು ಅಲ್ಲಿ ನೀವು ನಕಲಿ ವೈದ್ಯರು ಅನ್ನುವ ಒಂದು ಎಲೋಪತಿಕ್ ಎಮರ್ಜೆನ್ಸಿ ಮೆಡಿಸಿನ್ ಇದ್ದಾಗಲೂ ಅವರನ್ನು ನಕಲಿ ವೈದ್ಯ ವೈದ್ಯರು ಅಂತ ಬಿಂಬಿಸುವುದು ತಪ್ಪು ಅಂತ ನನ್ನ ಅನಿಸಿಕೆಯಾಗಿದೆ.
ನಮ್ಮ ವೈದ್ಯರಿಗೆ ಪ್ರಾಥಮಿಕ ಹಂತದ ಚಿಕಿತ್ಸೆಯಲ್ಲಿ ನಮ್ಮ ಮೂಲ ಪದ್ಧತಿಯೊಂದಿಗೆ ಅವಶ್ಯಕ ಆಲೋಪತಿ ಔಷಧಿಗಳನ್ನು ಬಳಕೆ ಮಾಡಬಾರದು ಎನ್ನುವ ರಾಜ್ಯ ಸರ್ಕಾರದ ಕಾನೂನು ನಮ್ಮ ವೃತ್ತಿ ಜೀವನವನ್ನು ಸಂಕಷ್ಟಕ್ಕೆ ಸಿಲುಕಿಸಿದೆ. ಈಗಾಗಲೇ ನಮ್ಮ ದೇಶದ ಹಲವು ರಾಜ್ಯಗಳಲ್ಲಿ ಅಲ್ಲಿನ ರಾಜ್ಯ ಸರ್ಕಾರಗಳು ಆಯುರ್ವೇದ ವೈದ್ಯರುಗಳಿಗೆ ಅವಶ್ಯಕ ಆಲೋಪತಿ ಔಷಧಿಗಳನ್ನು ನೀಡಲು ಅನುಮತಿ ನೀಡಿರುತ್ತವೆ. ನಮ್ಮ ರಾಜ್ಯದಲ್ಲಿಯೂ ಈ ವ್ಯವಸ್ಥೆಗೆ ಅನುವು ಮಾಡಿಕೊಡಬೇಕು ಎಂಬುದು ಪ್ರತಿಭಟನಾ ನಿರತರ ಆಗ್ರಹ.
ನಮ್ಮ ದುಃಖವನ್ನು ಎಲ್ಲ ವೈದ್ಯರ ಮುಖದಲ್ಲಿ ನಾವು ಒಂದು ವಿಶೇಷವಾದ ದುಃಖವನ್ನು ನೋಡ್ತಾ ಇದ್ದೇವೆ ಇವತ್ತು.
ಅಂದರೆ ಕೆ ಪಿ ಎಮ್ ಇಯ ಆಧಾರಿತವಾದಂಥ ಒಂದು ರಿಜಿಸ್ಟ್ರೇಷನನ್ನು ಪಡೆದು ಅವರು ಚಿಕಿತ್ಸೆ ನಡೆಸುವುದರಿಂದ ಯಾವುದೇ ಸಮಸ್ಯೆ ಇಲ್ಲ.
ಯಾಕೆಂತಂದ್ರೆ ಒಂದು ಟಾರ್ಗೆಟ್ ಮಾಡುವಂಥದ್ದು ಇದು ತುಂಬಾ ಬೇಸರದ ವಿಷಯ.
ಯಾಕಂತ ಹೇಳಿದರೆ ನಾವು ಕೂಡ ವೈದ್ಯಕೀಯ ಪದ್ಧತಿಯಲ್ಲಿ ಪದವೀಧರಾಗಿ ಆಗಿರುವುದರಿಂದ ಖಂಡಿತ ಇದರ ಸಮಸ್ಯೆ ಬರುವುದಿಲ್ಲ.
ಯಾಕೆಂತಂದ್ರೆ ಒಬ್ಬ ವೈದ್ಯನಾದವ ಒಂದು ಹಳ್ಳಿಯಲ್ಲಿ ಈಗ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ, ಎಮರ್ಜೆನ್ಸಿ ಸಂದರ್ಭ ನಮ್ಮ ಉದ್ದೇಶ ಕೇವಲ ರೋಗಿಗಳನ್ನು ಬದುಕಿಸುವಂಥದ್ದು, ಆ ಸಂದರ್ಭದಲ್ಲಿ ಅವರಿಗೆ ಪ್ರಾಣ ಕೊಡುವಂಥದ್ದು, ಇದು ನಮ್ಮ ಉದ್ದೇಶ ಆಗಿರುತ್ತದೆ.
ನಾವು ಕೊಡುವಂಥ ಔಷಧಿಯಲ್ಲಿ ಯಾವುದೇ ಸಮಸ್ಯೆ ಇಲ್ಲದೇ ಇದ್ದರೂ ಸಹ ಸುಮ್ಮನೆ ಬೇ ಬೇಡ ಬೇಡವಾದಂಥ ಒಂದು ಆಪಾದನೆಗಳನ್ನು ಮಾಡುತ್ತಾ ನಕಲಿ ವೈದ್ಯರು ಎನ್ನುವಂಥ ಒಂದು ಪಟ್ಟಿಯನ್ನು, ಹಣೆಪಟ್ಟಿಯನ್ನು ನೀಡುವಂಥ ಒಂದು ಹುನ್ನಾರ ನಡೀತಾ ಇದೆ.
ಸೊ ಅದು ಕೊಡ್ಲಿಕ್ಕಿಲ್ಲ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಎಮರ್ಜೆನ್ಸಿ ಮೆಡಿಸಿನ್ ಕೂಡ ಉಪಯೋಗಿಸ್ಲಿಕ್ಕೆ ಇಲ್ಲ ಅಂದ್ರೆ ಬಹುಶಃ ಆ ರೋಗಿಯನ್ನು ನಾವು ಕೈ ಬಿಟ್ಟ ಹಾಗೆ, ಅಂದ್ರೆ ಎಮರ್ಜೆನ್ಸಿ ಕಂಡೀಷನ್ ಅಲ್ಲಿ.
ಇದಕ್ಕೆ ನಮಗೆ ಸರ್ಕಾರದಿಂದ ರಕ್ಷಣೆ ಬೇಕು.
ನಕಲಿ ವೈದ್ಯರನ್ನು ಹುಡುಕುವ ಭರದಲ್ಲಿ
ನಾವು ಕಲಿಯುವಾಗ ಆಯುರ್ವೇದವನ್ನು ಕಲಿಯುವಾಗ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣೆ ಆತುರಸ್ಯ ರೋಗ ನಿವಾರಣ ಅಂತ.
ಇನ್ಸ್ಟಿಟ್ಯೂಷನಲಿ ಕ್ವಾಲಿಫೈಡ್, ಒಂದು ಯೂನಿವರ್ಸಿಟಿಯಿಂದ ಪದವಿ ಪಡೆದಿರತಕ್ಕಂತಹ ಹಾಗೂ ವಿವಿಧ ಬೋರ್ಡ್ಗಳಲ್ಲಿ
ಸ್ವಸ್ಥರಾದವರ ಸ್ವಾಸ್ಥ್ಯವನ್ನು ಕಾಪಾಡುವುದು ಒಂದು ಕಡೆಯಾದರೆ, ಆತುರರು ಅಂದರೆ ರೋಗಿಗಳ ರೋಗ ನಿವಾರಣೆ ಮಾಡುವಂಥದ್ದು ಮತ್ತೊಂದು. ಇವೆರಡೂ ವೈದ್ಯರ ಆದ್ಯ ಕರ್ತವ್ಯಗಳು.
ನೋಂದಣಿ ಮಾಡಿರ್ತಕ್ಕಂತಹ ವೈದ್ಯರನ್ನು ಕೂಡ ಆ ಒಂದು ವರದಿಯ ಅಡಿಯಲ್ಲಿ ಅವರ ಹೆಸರುಗಳನ್ನು ಹಾಕುವುದು, ಅವರ ಒಂದು ಭಾವಚಿತ್ರವನ್ನು, ಅವರ ಚಿಕಿತ್ಸಾಲಯದ ಚಿತ್ರವನ್ನು ಹಾಕಿ ಅವರ ತೇಜೋವಧೆಯನ್ನು ಮಾಡಿರ್ತಕ್ಕಂತಹ ಒಂದು ಕೃತ್ಯವನ್ನು ಬಹಳ ಬೇಸರ ಆಗಿದೆ.
ಆದರೆ ಆದ್ಯ ಕರ್ತವ್ಯಕ್ಕೆ ತೊಡಕುಗಳು ಉಂಟಾದಾಗ ಕರ್ತವ್ಯವನ್ನು ನಾವು ಹೇಗೆ ಮಾಡುವುದು ಅನ್ನುವಂಥ ಚಿಂತನೆ ಜಾಸ್ತಿ. ಬಂಧುಗಳೇ, ಇದು ಇವತ್ತಿನ ಹೋರಾಟ ಅಲ್ಲ. ಸರಿಸುಮಾರು ಮೂರರಿಂದ ನಾಲ್ಕು ದಶಕದಿಂದ ಈ ಒಂದು ಹೋರಾಟ ನಡೀತಾ ಇದೆ.
ಆಯುರ್ವೇದ ವೈದ್ಯರಿಗೆ ಕೆಪಿಎಂಇ ಕಾಯ್ದೆಯಡಿಯಲ್ಲಿ ಪರಿವೀಕ್ಷಣೆ ಹೆಸರಿನಲ್ಲಿ ವಿನಾಕಾರಣ ಆಗುತ್ತಿರುವ ಕಿರುಕುಳ ನಿಲ್ಲಬೇಕು ಮತ್ತು ಕಾನೂನಿನಲ್ಲಿರುವ ಅವಕಾಶಗಳನ್ನು ಬಳಸಿಕೊಂಡು ರಾಜ್ಯದ ಆಯುರ್ವೇದ ವೈದ್ಯರಿಗೆ ಪ್ರಾಥಮಿಕ ಹಂತದ ಚಿಕಿತ್ಸೆಯಲ್ಲಿ ನಮ್ಮ ಮೂಲ ಪದ್ಧತಿಯೊಂದಿಗೆ ಅವಶ್ಯಕ ಅಲೋಪತಿ ಔಷಧಿಯನ್ನ ಬಳಕೆ ಮಾಡಲು ಈಗಾಗಲೇ ಮಹಾರಾಷ್ಟ್ರ ಸೇರಿದಂತೆ ಇತರ ಹಲವು ರಾಜ್ಯಗಳಲ್ಲಿ ಜಾರಿಯಲ್ಲಿರುವ ಕಾನೂನಿನಂತೆ ಡ್ರಗ್ಸ್ ಅಂಡ್ ಕಾಸ್ಮೆಟಿಕ್ ಆಕ್ಟ್ ಅನ್ವಯ ನಮ್ಮ ರಾಜ್ಯದಲ್ಲಿಯೂ ಕೂಡ ತಿದ್ದುಪಡಿ ಮಾಡಿ ಜಾರಿಗೆ ತರಬೇಕು ಹಾಗೂ ಕರ್ನಾಟಕ ರಾಜ್ಯ ಆಯುರ್ವೇದ ಯುನಾನಿ ಬೋರ್ಡ್ ಮತ್ತು ಹೋಮಿಯೋಪತಿ ಬೋರ್ಡ್ಗಳ ಕಾಯ್ದೆಯಲ್ಲಿ ತಿದ್ದುಪಡಿ ತಂದು ಜಾರಿಗೆ ತರಬೇಕೆಂದು ವೈದ್ಯರು ಆಗ್ರಹಿಸಿದರು.
ಒಬ್ಬ ವೈದ್ಯನ ಉದ್ದೇಶ ಏನಿದೆ ಅಂತಂದ್ರೆ, ಯಾವಾಗಲೂ ಕೂಡ ಒಬ್ಬ ರೋಗಿ ತನ್ನ ಬಳಿ ಬಂದರೆ ಅವರನ್ನ ಬದುಕಿಸುವಂಥ ಕೆಲಸವನ್ನು ಮಾಡಬೇಕಾದದ್ದು ವೈ ವೈದ್ಯನ ಧರ್ಮ.
ವೈದ್ಯರುಗಳು ಪ್ರತಿಭಟನೆ ಮಾಡ್ತಾ ಇರುವುದು. ರಾಜ್ಯದಾದ್ಯಂತ ಹದಿನೈದು ಸಾವಿರಕ್ಕೂ ಮಿಕ್ಕಿ ಆಯುರ್ವೇದ ವೈದ್ಯರಿದ್ದಾರೆ. ಸಿಸ್ಟಮ್ ಟೋಟಲ್ ಆಯುಷ್ ಐವತ್ತು ಸಾವಿರಕ್ಕೂ ಮಿಕ್ಕಿ ವೈದ್ಯರಾಗ್ತಾರಂತೆ.
ಆ ಸಂದರ್ಭದಲ್ಲಿ ಒಬ್ಬ ಹನ್ನೆರಡೂವರೆ ಗಂಟೆ ರಾತ್ರಿಗೆ ಒಬ್ಬ ಪೇಷಂಟ್ ಬಂದರೆ ನನ್ನಲ್ಲಿ ಬದುಕಿಸ್ಲಿಕ್ಕೆ ನಿನ್ನ ಸಾಧ್ಯ ಇಲ್ಲ, ನೀನು ಇಪ್ಪತ್ತು ಕಿಲೋಮೀಟರ್ನ ದೂರದಲ್ಲಿ ಅಥವಾ ಒಂದು ಡಾಕ್ಟರ್ನ ಹತ್ರ ಹೋಗಬೇಕು, ಹಾಸ್ಪಿಟಲ್ ಹೋಗಬೇಕು ಅಂತ ಹೇಳಬೇಕಾ ಅಥವಾ ಅವರು ಆ ರೋಗಿಯನ್ನು ಬದುಕಿಸಬೇಕಾ ಎಂಬ ಪ್ರಶ್ನೆ ಬಂದಿದೆ.
ಅಂತ ಅಷ್ಟು ವೈದ್ಯರುಗಳು ವಿಧಾನಸೌಧದ ಮುಂದೆ ಬಂದು ನಿಂತು ಪ್ರತಿಭಟಿಸಿದರೆ ಇಡೀ ವೈದ್ಯಕೀಯ ವ್ಯವಸ್ಥೆ ಎನ್ನುವಂತಹದ್ದು ಒಂದು ದಿನದ ಮಟ್ಟಿಗೆಲ್ಲ, ನಾವು ಎಷ್ಟು ದಿನ ಮಟ್ಟಿಗೆ ಅಲ್ಲಿ ಪ್ರತಿಭಟನೆ ನಡೀತೇವೆ ಅಷ್ಟು ದಿನ ಇಡೀ ವೈದ್ಯಕೀಯ ವ್ಯವಸ್ಥೆ ಎನ್ನುವಂತಹದ್ದು ಅಲ್ಲೋಲ ಕಲ್ಲೋಲವಾಗ್ತದೆ. ಇದಂತೂ ನಾನು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇರುವವರು ಆಯುರ್ವೇದ ವೈದ್ಯರುಗಳು.
ಜ್ವರದಲ್ಲಿ ಒಬ್ಬ ರೋಗಿ ಬಂದಾಗ ಅವನಿಗೆ ಕಾನೂನಿನ ಪ್ರಕಾರ ಕೆಲವು ಮಾತ್ರೆಗಳನ್ನು ಕೊಡಬಾರ್ದು ಅಂತ ಹೇಳ್ಕೊಂಡು ಕಾನೂನಿದೆ.
ಅದನ್ನ ಇಲಾಖೆಯು ಕೂಡ ಗಮನಕ್ಕೆ ಉಂಟು. ಅದನ್ನು ಅವರು ಯಾಗ ಯಾವಾಗ ಅದನ್ನು ಅರಿತಿದ್ದಾರೆ ಕೇಳಿದ್ರೆ, ಅವರು ಈ ಕೊರೋನಾ ಸಂದರ್ಭದಲ್ಲಿ ನಮ್ಮ ಯೋಗ್ಯತೆಯನ್ನು ಅವರು ಅರಿತಿದ್ದಾರೆ.
ಅದಕ್ಕೋಸ್ಕರ ಅದು ತಪ್ಪು. ಒಬ್ಬ ವೈದ್ಯ ಆದ ಮೇಲೆ ಅವರು ರೋಗಿಯನ್ನು ಬದುಕಿಸುವ ದೃಷ್ಟಿಯಿಂದ ಕೆಲವೇ ಕೆಲವು ಒಂದು ಅವಶ್ಯಕ ಒಂದು ಔಷಧಿಗಳನ್ನು ಕೊಡಲಿಕ್ಕೆ ಅನುಮತಿಯನ್ನು ನೀಡಬೇಕು ಎಂಬ ಉದ್ದೇ ಉದ್ದೇಶದಿಂದ ಇವತ್ತು ನಾವು ಪ್ರತಿಭಟನಾ ಸಭೆಯನ್ನು ಮಾಡ್ತಾ ಇದ್ದೇವೆ.
ಬಹುಶಃ ಸಾವು ನೋವುಗಳು ಕಡಿಮೆಯಾದದ್ದು ಕೊರೋನಾ ಕಾಲದಲ್ಲಿ ಇದ್ದರೆ ಅದು ಆಯುಷ್ ವೈದ್ಯರಾಗಿ. ಇದನ್ನು ಅವರು ಮನಗಂಡಿದ್ದಾರೆ. ಮನಗಂಡು ಕೂಡ ನಾವು ತುರ್ತು ಸಂದರ್ಭದಲ್ಲಿ ಬೇಕಾದಂತ ಅವಶ್ಯಕವಾಗಿರುವಂತಹ ಜೀವ ರಕ್ಷಕವಾಗಿರುವಂತಹ ಔಷಧೋಪಚಾರಗಳನ್ನು ನೀಡಬಲ್ಲಂತ ವ್ಯವಸ್ಥೆ ನಮ್ಮದಾಗಬೇಕು.
ಒಬ್ಬ ಬಿ ಪಿ ಆಗಿರ್ಬೋದು, ಬೇರೆ ಆಗಿರ್ಬೋದು, ಎಮರ್ಜೆನ್ಸಿಯಲ್ಲಿ ಬಂದಾಗ ಅವನನ್ನು ರಕ್ಷಣೆ ಮಾಡುವ ಜವಾಬ್ದಾರಿಯನ್ನು ನಾವು ಡಾಕ್ಟರ್ ಮಾಡಬೇಕಾ ಅಥವಾ ಸಾಯಲಿಕ್ಕೆ ಅಂತ ಬಿಡಬೇಕಾ ಅಂತ ಎಂಬ ಪ್ರಶ್ನೆಯನ್ನು ಉದ್ಭವಿಸ್ತಾ ಇದೆ.
ತುರ್ತು ಚಿಕಿತ್ಸೆಗೆ ಬೇಕಾದಂತ ಔಷಧಗಳು ಮಾತ್ರ. ಹನ್ನೊಂದು ರಾಜ್ಯಗಳಲ್ಲಿ ಯಾವ ರೀತಿಯಂತಹ ತುರ್ತು ಚಿಕಿತ್ಸೆಯ ಔಷಧಗಳನ್ನ ಲಿಸ್ಟ್ ಮಾಡಿ ಕೊಟ್ಟಿದ್ದಾರೋ ಅದೇ ಲಿಸ್ಟ್ ಅನ್ನು ಮಾನದಂಡವಾಗಿ ಅಂತ ಕೇಳುವಾಗ
ಅದಕ್ಕೋಸ್ಕರ ಅವರಿಗೆ ಅವಶ್ಯವಾದ ಕೆಲವ ಕೆಲವೊಂದು ಔಷಧಿಗಳನ್ನು ಕೊಡಲಿಕ್ಕೆ ಆದರೂ ಕೂಡ ಬಿ ಎಮ್ ಎಸ್ನವರಿಗೆ ಅವಕಾಶ ಕೊಡಬೇಕು. ದಯವಿಟ್ಟು ಒಂದು ಅವಶ್ಯಕತವಾದ ಕೆಲವಾದರೂ ಟ್ಯಾಬ್ಲೆಟನ್ನು ಕೊಡಲಿಕ್ಕೆ ಅವಕಾಶವನ್ನು ತರುವಂಥ ಕಾನೂನನ್ನು ತಿದ್ದುಪಡಿ ಮಾಡಿಕೊಂಡು ಅವಕಾಶ ಕೊಡಬೇಕು ಅಂತ ವಿನಂತಿ.
ಆ ಮಗುವಿಗೆ ಜ್ವರ ತಲೆಗೇರಿದಾಗ ನಮ್ಮಲ್ಲಿ ಯಾವುದೇ ರೀತಿಯ ಔಷಧಗಳಿರುವುದಿಲ್ಲ. ಇಮಿಡಿಯೇಟ್ ಆಗಿ ನಮಗೆ ಆ ಜ್ವರಕ್ಕೆ.
ಪ್ರತಿಭಟನೆಯಲ್ಲಿ ತುಳುನಾಡು ರಕ್ಷಣಾ ವೇದಿಕೆಯ ಸ್ಥಾಪಕ ಅಧ್ಯಕ್ಷ ಯೋಗೇಶ್ ಶೆಟ್ಟಿ ಜಪ್ಪು, ಎಎಫ್ಐ ಜಿಲ್ಲಾ ಕಾರ್ಯದರ್ಶಿ doctor Satish Rao, doctor Narayana T Anchan, doctor Sunita Shetty ಮುಂತಾದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಉಡುಪಿ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.